ನಮಸ್ಕಾರ ಎಲ್ಲರಿಗೂ, ಅಬಿಸ್ ಎಜುಕೇಷನ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದರೆ, ಒಂದಿಷ್ಟು ಕಾಲೇಜಿನ ನನ್ನೊಂದಿಷ್ಟು ಕಾಲೇಜ್ ಮುಗಿತಾ ಇತ್ತು, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಆತುರದಿಂದ ಕಾಯ್ತಿರುವಂತಹ BEd ಕೋರ್ಸಿಗೆ ಒಂದು ನೋಟಿಫಿಕೇಷನ್ ಆಗಿದೆ. ನೋಟಿಫಿಕೇಷನ್ ನೋಡ್ತಾ ಇರಬಹುದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎರಡು ವರ್ಷಗಳ BEd ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದ ಸೀಟುಗಳಿಗೆ ಪ್ರವೇಶ ಮತ್ತು ಹಂಚಿಕೆ ಕುರಿತು ಅಂತ ಹೇಳ್ತಾರೆ. ಈಗಾಗಲೇ ಕೂಡ ಒಂದು ಅಪ್ಲಿಕೇಶನನ್ನು ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಒಂದು ಅರ್ಜಿ ಸಲ್ಲಿಕೆಯ ಅವಧಿಯನ್ನು ನೋಡುವುದಾದರೆ, ಇದೇ ತಿಂಗಳು ಮೂರನೇ ತಾರೀಕಿಂದ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಎಷ್ಟೋ ಜನ ಒಂದು ಅಪ್ಲಿಕೇಶನನ್ನು ಹಾಕ್ತಾ ಇದ್ದಾರೆ. ಇನ್ನು ಕೊನೆಯ ದಿನಾಂಕ ಅಂತ ಹೇಳಿ ಬಂದರೆ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಆನ್ಲೈನ್ ಅರ್ಜಿಯನ್ನು ನಾವು ಸಲ್ಲಿಸಬಹುದು. ಇನ್ನು ಒಂದು ಮುಂದಿನ ತಿಂಗಳು ಮೂರನೇ ತಾರೀಕಿನವರೆಗೂ ಕೂಡ ಅರ್ಜಿ ಸಲ್ಲಿಕೆ ಅವಕಾಶ ಇದೆ. ಯಾರ್ಯಾರೆಲ್ಲ ಕೂಡ ಈಗ ಒಂದು ಪದವಿಯನ್ನು ಮುಗಿಸಿದ್ದೀರಾ, ಡಿಗ್ರಿಯನ್ನು ಮುಗಿಸಿದ್ದೀರಾ, ಯಾರ್ಯಾರು ಬಿ ಎಡನ್ನು ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದ್ದೀರಾ, ಅವ್ರು ಖಂಡಿತವಾಗ್ಲೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಗೌರ್ಮೆಂಟ್ ಸೀಟ್ ಆದರೆ ಕೂಡ ನೀವು ಅಪ್ಲಿಕೇಶನ್ ಹಾಕಿ ಒಂದು BEd ಮಾಡಬಹುದು. ನಾನು ಕೂಡ ಬಿ ಎಡನ್ನು ಮುಗಿಸಿದ್ದೇನೆ. ಟಿ ಇ ಟಿ ಕೂಡ ನಂದು ಎಲಿಜಿಬಲ್ ಆಗಿದೆ. ಹಾಗಾಗಿ ಯಾರ್ಯಾರೆಲ್ಲ BEd ಆಕಾಂಕ್ಷಿಗಳಿದ್ದೀರಾ ಅವರೆಲ್ಲರೂ ಕೂಡ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಒಂದು ಅರ್ ಅರ್ಜಿಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇನ್ನು ಆನ್ಲೈನ್ ಮೂಲಕ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ನೀವು ಮೊಬೈಲಲ್ಲಿ ಸಲ್ಲಿಸಬಹುದು ಅಥವಾ ಆನ್ಲೈನ್ ಸೆಂಟ್ರಿಗೆ ಹೋದ್ರೇ ಬೆಸ್ಟು. ಅಂದರೆ ಎಲ್ಲ ಒಂದು ರೀತಿಯ ಚೆನ್ನಾಗಿ ಅವ್ರ ಅಪ್ಲಿಕೇಶನನ್ನು ಹಾಕಿಕೊಡ್ತಾರೆ ಅಂತ ನಾನು ಹೇಳ್ತೇನೆ. ನೀವಾದರೆ ಸ್ವಲ್ಪ ಗೊಂದಲ ಆಗುತ್ತೆ ಮೊಬೈಲ್ನಲ್ಲಿ ಆದರೆ, ಅದೇ ಆನ್ಲೈನ್ ಸೆಂಟ್ರಲ್ಲಾದರೆ ಒಂದು ಫೋಟೋ ಆಗಿರ್ಬೋದು, ಸಿಗ್ನೇಚರ್ ಎಲ್ಲ ನೀಟಾಗಿ ಒಂದು ಅವರು ಹಾಕಿಕೊಡ್ತಾರೆ. ನೋಡ್ಬೋದು ಇಲ್ಲಿ ಏನೇನೆಲ್ಲ ದಾಖಲೆಗಳು ಬೇಕಾಗಬಹುದು ಅಂತ ಹೇಳಿ ಅವರು ಹೇಳ್ತಾರೆ. ಯಾವ ರೀತಿ ಮತ್ತು ಅಪ್ಲಿಕೇಶನನ್ನು ಹಾಕಬೇಕು ಅಂತ ಕೂಡ ಹೇಳಿದ್ದಾರೆ. ಕಾಲೇಜನ್ನು ಸೆಲೆಕ್ಟ್ ಮಾಡೋದು ಎಲ್ಲ ರೀತಿ ಒಂದು ಇನ್ಫಾರ್ಮೇಷನನ್ನು ಇಲ್ಲಿ ಕೊಟ್ಟಿದ್ದಾರೆ. ದಾಖಲೆ ಇನ್ನು ದಾಖಲೆಗಳು ಏನೇನು ಬೇಕು ನಾವು ಅಪ್ಲಿಕೇಶನ್ ಹಾಕೋದಾದರೆ ಅಂತ S S L C marks card, P U C marks card, ಇನ್ನು ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಎಲ್ಲ ವರ್ಷ ಎಲ್ಲ ಸೆಮ್ಮಿನ ಕೂಡ ಒಂದು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇರಬೇಕಾಗುತ್ತೆ. ಇನ್ನು ಪದವಿ ಅಂಕಪಟ್ಟಿಗಳು ಬೇಕು. ನಿಮ್ಮದು ಕನ್ನಡ ಅಥವಾ ಗ್ರಾಮೀಣ ಮಾಧ್ಯಮದಲ್ಲಿ ಓದಿದರೆ ಆ ಒಂದು ಪ್ರಮಾಣ ಪತ್ರಗಳು ನಿಮ್ಮ ಹತ್ರ ಇರಬೇಕು. ಇನ್ನು ಗ್ಯಾಸ್ಟ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಎಲ್ಲ ರೀತಿಯ ಒಂದು ಸರ್ಟಿಫಿಕೇಟ್ ನಮ್ಮ ಹತ್ರ ಇರಬೇಕು. ಹೋಗಿ ಅಪ್ಲಿಕೇಶನನ್ನು ಹಾಕಬಹುದು. ಮತ್ತು ನಿಮ್ಗೆ ಯಾವ ಜಿಲ್ಲೆ ಬೇಕು ಆ ಜಿಲ್ಲೆಗೆ ನೀವು ಕಾಲೇಜುಗಳಿಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಹಾಗೆ ಕೂಡ ಡಯಟ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಇಲ್ಲಿ ಮುಖ್ಯವಾದ ಮಾಹಿತಿ ಏನಂತ ಹೇಳಿದರೆ, ಮೊದಲಿಗೆಲ್ಲ ನಾವು ಅಪ್ಲಿಕೇಶನ್ ಹಾಕಿ ನಮ್ಮೊಂದು ಫಸ್ಟ್ ಲಿಸ್ಟ್ ಬಂದ ಮೇಲೆ ಹೋಗಿ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿಸ್ತಾ ಇದ್ವಿ. ಈಗ ಹಾಗಲ್ಲ, ಅಪ್ಲಿಕೇಶನ್ ಹಾಕಿ ಒಂದು ವಾರದ ಒಳಗಡೆನೆ ನೀವು ಒಂದು ಡಯಟ್ಗೆ ಹೋಗಿ, ಯಾವ ಡಯಟನ್ನು ನೀವು ಆಯ್ಕೆ ಮಾಡಿಕೊಂಡಿರ್ತೀರ ನಿಮ್ಮ ಜಿಲ್ಲೆಗಳಲ್ಲಿ, ಆ ಒಂದು ಡಯಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಒಂದು ವಾರದ ಒಳಗಡೆನೆ ನೀವು ಏನೇನೆಲ್ಲ ದಾಖಲೆಗಳನ್ನು ಆನ್ಲೈನಲ್ಲಿ ಹಾಕುವಾಗ ಬಳಸಿರ್ತೀರಾ, ಉಪಯೋಗಿಸ್ತೀರ ಉಪಯೋಗಿಸಿರ್ತೀರಾ, ಇಷ್ಟು ದಾಖಲೆಗಳನ್ನು ಸಹ ಡಯಟ್ಗೆ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತೆಗೆಂಡು ತೆಗೆದುಕೊಂಡು ಹೋಗಿ ನೀವೊಂದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಬಂದ ಮೇಲೆ ನೀವೊಂದು ಎಲಿಜಿಬಲ್ ಆಗ್ತೀರಾ. ಹಂಗಂದ್ರೆ ಲಿಸ್ಟ್ ಬರ ಲಿಸ್ಟಲ್ಲಿ ನಿಮ್ಮ ಹೆಸರು ಬರೋಕ್ಕೆ ನೀವು ಒಂದು ಎಲಿಜಿಬಲ್ ಆಗ್ತೀರಾ ಅಂಥೇಳಿ ಇಲ್ಲಿ ಇದರಲ್ಲಿ ಕೂಡ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಬೇಕಾದ್ರೆ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಇದೊಂದು ಹಾಕಿರ್ತೇನೆ, ಬೇಕಾದ್ರೆ ನೀವೆಲ್ಲೂ ಕೂಡ ಚೆನ್ನಾಗಿ ಓದ್ಕೋರಿ. ನೋಡ್ಬೋದು ಇಲ್ಲಿ. ಇನ್ನು ಶುಲ್ಕದ ವಿವರವನ್ನು ನಾವು ನೋಡೋದಾದರೆ ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಪ್ರವರ್ಗ ಒಂದು ಅವರಿಗೆ ನೂರು ರೂಪಾಯಿ ಶುಲ್ಕ ಇರುತ್ತೆ. ಇನ್ನು ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತದೆ. ಇನ್ನು ಇತರೆ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿಯನ್ನು ನಾವಿಲ್ಲಿ ನೋಡಬಹುದು. ಇನ್ನು ಇಲ್ಲಿ ಹೇಳಿದ್ದಾರೆ ಮೂಲ ದಾಖಲೆಗಳ ಪರಿಶೀಲನೆ, ನಾವು ಹೇಳಿದೆ ಏಳು ದಿನಗಳ ಒಳಗಾಗಿ ನೀವು ಡಯಟ್ಗೆ ಹೋಗಿ ಒಂದು ದಾಖಲೆಗಳನ್ನು ಪರಿಶೀಲನೆ ಮಾಡಿಸ್ಕೊಂಡು ಬರಬೇಕು ಅಂಥೇಳಿ. ಇನ್ನು ಅರ್ಹತೆಗಳು, ಅಭ್ಯರ್ಥಿ ಎಂದರೇನು, ಇದೆಲ್ಲ ನಿಮಗಾಗಲೇ ಗೊತ್ತಿರುತ್ತೆ. ನೀವು ಒಂದು ಪದವಿಯನ್ನು ಪಡೆದುಕೊಂಡಿರ್ತೀರ. ಶೇಕಡ ಪದವಿ ಪದವಿಯಲ್ಲಿ ನಾವು ಐವತ್ತು ಪರ್ಸೆಂಟ್ ಅಂಕಗಳನ್ನು ತೆಗೆದುಕೊಂಡಿರಲೇಬೇಕು ಅಂಥೇಳಿ ಇಲ್ಲಿ ಹೇಳಿದ್ದಾರೆ. ಇನ್ನು ನೀವು ಎಸ್ ಸಿ ಎಸ್ ಟಿ ಆದರೆ ಕಡ್ಡಾಯವಾಗಿ ನಿಮ್ಮ ಜಾತಿ ಪ್ರಮಾಣ ಪತ್ರ ಮತ್ತು ಇನ್ಕಮ್ ಅವೆಲ್ಲ ಇರಬೇಕು. ಈಗ ನಾ ಹೇಳೋದೇನಂತ ಹೇಳಿದರೆ, ಈಗ ಒಂದು ಬಿ ಎಡ್ ಕೋರ್ಸ್ ಹಾಕ್ತಾ ಇದ್ದೀರಾ ಅಂತ ಹೇಳಿದರೆ ಎಲ್ಲ ರೀತಿಯ ಒಂದು ದಾಖಲೆಗಳನ್ನು, ಡಾಕ್ಯುಮೆಂಟ್ಸನ್ನು ನೀವು ಇಟ್ಕೊಳ್ಳೋ ಇಟ್ಕೊಳ್ಳ ನಿಮ್ಮ ಹತ್ತಿರ ಇಟ್ಕೊಳ್ಳೋದು ತುಂಬ ಕಡ್ಡಾಯ ಅಂತ ನಾನು ಹೇಳ್ತೇನೆ. ಯಾಕಂದರೆ ಒನ್ ಟೈಮ್ ಅದು ಬೇಕು ಇದು ಬೇಕು ಅಂತ ಹೇಳಿದಾಗ ಸಡನ್ನಾಗಿ ಅದನ್ನು ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಡಯಟ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋದಾಗ ಎಲ್ಲವೂ ಕೂಡ ಒರಿಜಿನಲ್ ಡಾಕ್ಯುಮೆಂಟ್ಸನ್ನೇ ತೆಗೆದುಕೊಂಡೋಗಿ ಮತ್ತು ಒಂದು ಸೆಟ್ ಜೆರಾಕ್ಸನ್ನು ಕೂಡ ನೀವು ತೆಗೆದುಕೊಂಡು ಹೋದರೂ ಅಡ್ಡಿ ಇಲ್ಲ. ಅವರು ಒಂದು ಸೆಟ್, ನಾವು ಕೂಡ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನೇ ತೆಗೆದುಕೊಂಡು ಹೋಗಿದ್ವಿ, ಒಂದು ಸೆಟ್ ಜೆರಾಕ್ಸ್ ಕೂಡ ತೆಗೆದುಕೊಂಡು ಹೋಗಿದ್ವಿ. ನಮ್ಮ ಜೆರಾಕ್ಸ್ ಅವನ್ನೆಲ್ಲ ಅವ್ರು ಇಸ್ಕೊಂಡಿದ್ರು. ಬಟ್ ಇವಾಗ ಇಸ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸು ಮತ್ತು ಎಲ್ಲ ಒಂದು ಸೆಟ್ ಜೆರಾಕ್ಸನ್ನು ಕೂಡ ನೀವು ತೆಗೆದುಕೊಂಡು ಹೋದರೆ ಉತ್ತಮ ಅಂತ ಹೇಳ್ತೇನೆ. ನೀವು ನೋಡಬಹುದು ಇಲ್ಲೆಲ್ಲ ರೀತಿಯ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಇನ್ನು ನೋಡಬಹುದು ಮುಖ್ಯವಾಗಿ ದಾಖಲಾತಿ ಪ್ರಕ್ರಿಯೆ ತಾತ್ಕಾಲಿಕ ವೇಳಾಪಟ್ಟಿ ಅಂತ ಹೇಳಿದ್ದಾರೆ. ನೀವು ಅರ್ಜಿ ಸಲ್ಲಿಸಿದ ಏಳು ದಿನಗಳೊಳಗಾಗಿ ಒಂದು ಡಯಟ್ಗೆ ಹೋಗಿ ಅರ್ಜಿಯನ್ನು ನಾವು ಪರಿಶೀಲನೆ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಇನ್ನು ದತ್ತಾಂಶ ಸಂಗ್ರಹಣೆ ಹತ್ತು ಹನ್ನೊಂದು ಅಂತ ಹೇಳಿದ್ದಾರೆ.
ಅರ್ಹತಾ ಪಟ್ಟಿ ನಾವೇನೋ ಆಕ್ಷೇಪಣೆಯನ್ನು ಏನಾದರೂ ವ್ಯಕ್ತಪಡಿಸೋದಿದ್ದರೆ ಹನ್ನೊಂದು ಮತ್ತು ಹನ್ನೆರಡರ ಒಳಗಾಗಿ ನಾವು ಸಲ್ಲಿಸಬೇಕು. ಇನ್ನು ಮೊದಲ ಪಟ್ಟಿ ಪ್ರಕಟಣೆ ಯಾವಾಗ ಆಗುತ್ತೆ ಅಂದರೆ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಮೊದಲ ಪಟ್ಟಿ ಒಂದು ಪ್ರಕಟವಾಗುತ್ತೆ. ಇನ್ನು ಮೊದಲ ಪಟ್ಟಿಯಲ್ಲಿ ಪ್ರಕಟವಾದಂತಹ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿ ಯಾವಾಗ ಅಂತ ಹೇಳಿದರೆ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಇಲ್ಲಿ ವಿವಿಧ ಥರೆಯ ಮೊದಲ ಪಟ್ಟಿ ಯಾವಾಗ, ಅದರ ಒಂದು ದಾಖಲಾತಿ ಯಾವಾಗ, ಎರಡನೇ ಪಟ್ಟಿ, ಮೂರನೇ ಪಟ್ಟಿ, ಹೀಗೆ ಒಂದಿಷ್ಟು ನಾಲ್ಕನೇ ಪಟ್ಟಿ, ಐದನೇ ಸಿ ಸುತ್ತಿನ ಸೀಟು ಹಂಚಿಕೆ ತನಕ ಇಲ್ಲಿ ಒಂದು ಡೇಟನ್ನು ನಾವು ನೋಡಬಹುದು. ಅಂದರೆ ನೀವು ತಿಳ್ಕೋಬೇಕು, ಐದು ಸುತ್ತಿನ ಸೀಟು ಹಂಚಿಕೆ ಕೂಡ ನಮಗೆ ಸಿಗಬಹುದು. ಅಲ್ಲಿ ತನಕ ಕಾಯಿರಿ, ಸಮ್ಟೈಮ್ಸ್ ಸಿಗದೇನೆ ಇರಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಕೂಡ ಸೀಟ್ ಸಿಗಲಿ ಅಂತ ನಾನೇ ಹೇಳ್ತೇನೆ. ಇನ್ನಿಲ್ಲಿ ಶುಲ್ಕದ ವಿವರವನ್ನು ಎಲ್ಲ ಕೊಟ್ಟಿದ್ದಾರೆ, ಇದೊಂದು ಸಾರಿ ಓದ್ಕೊಳ್ಳಿ ಚೆನ್ನಾಗಿ ಹೋಗಿ ಮತ್ತು ಅಪ್ಲಿಕೇಶನ್ ಹಾಕಿ. ಅದೇ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿಸೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತೇನೆ. ಇನ್ನು ಕನ್ನಡ ಮಾಧ್ಯಮ ಒಂದು ಗ್ರಾಮೀಣ ಮಾಧ್ಯಮದಲ್ಲಿ ನೀವು ಓದಿದರೆ ಖಂಡಿತ ಪ್ರಮಾಣ ಪತ್ರಗಳನ್ನು ನೀವು ತೆಗೆದುಕೊಂಡಿಟ್ಕೋರಿ. ಅದು ಸರ್ಕಾರಿ ಸೀಟುಗಳ ಹಂಚಿಕೆಯಲ್ಲಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಇದೇ ಥರ ತುಂಬ ಇನ್ಫಾರ್ಮೇಷನ್ ಆಗಿರುವಂತಹ ವಿಡಿಯೋವನ್ನು ಹಾಕ್ತೇನೆ. ಯಾವ ರೀತಿ ವಿಡಿಯೋ ಬೇಕು ಅಂತ ನೀವು ಕಾಮೆಂಟ್ ಮಾಡಿದರೆ ಖಂಡಿತ ನಾನು ಅದರ ಮೇಲೆ ಒಂದು ವೀಡಿಯೋಸನ್ನು ಮಾಡ್ತೇನೆ. ಧನ್ಯವಾದಗಳು.